ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ಜ್ಯೇಷ್ಠ ಅಮಾವಾಸ್ಯೆ ಇದೆ. ಬುಧವಾರದ ದಿನ ಬಂದಿದೆ ಸ್ನೇಹಿತರೆ. ಈ ದಿನ ಸ್ನಾನ ಮಾಡುವಂತಹ ನೀರಿನಲ್ಲಿ ಈ ವಸ್ತುವನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡಿ. ಈ ವಸ್ತುವನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗಿರುವಂಥ ದಾರಿದ್ರ್ಯ ದೋಷಗಳು ನಿವಾರಣೆ ಆಗುತ್ತೆ. ಪೂರ್ವಾರ್ಜಿತ ಕರ್ಮ ಫಲಗಳೇನಾದರೂ ಇತ್ತು, ಕಷ್ಟಗಳಿದೆ ಅಂದರೆ ಅದು ಕೂಡ ನಿವಾರಣೆ ಆಗುತ್ತೆ. ಜಾತಕದಲ್ಲಿ ಏನಾದರೂ ದೋಷಗಳಿತ್ತು ಅದು ಕೂಡ ನಿವಾರಣೆ ಆಗುತ್ತೆ. ಗ್ರಹ ದೋಷಗಳು, ಶನಿ ದೋಷ, ರಾಹುಕೇತು ದೋಷ, ಪಿತೃದೋಷ, ಯಾವುದೇ ಒಂದು ಸಮಸ್ಯೆ ಇರಲಿ, ಆರೋಗ್ಯದಲ್ಲಿ ಏನಾದರೂ ಏರುಪೇರುಗಳಾಗಿರಲಿ, ಕಣ್ದೃಷ್ಟಿ ಆಗಿರಲಿ, ಮಾಟ ಮಂತ್ರಗಳಾಗಿರಲಿ, ಎಲ್ಲವೂ ಕೂಡ ನಿವಾರಣೆ ಆಗುವಂಥ ಒಂದು ಅದ್ಭುತವಾದಂಥ ಸ್ನಾನ ಅಂತಲೇ ಹೇಳ್ಬೋದು. ಅಮಾವಾಸ್ಯೆ ಅಂದರೆ ಅದರಲ್ಲೂ ಜ್ಯೇಷ್ಠ ಅಮಾವಾಸ್ಯೆಯನ್ನು ಅತ್ಯಂತ ಶ್ರೇಷ್ಠವಾದಂಥ ಅಮಾವಾಸ್ಯೆ, ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ. ಬುಧವಾರದ ದಿನ ಬಂದಿರೋದೇ ಒಂದು ಪ್ರತ್ಯೇಕ. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಡುವಂತಹ ರೀತಿಯಲ್ಲಿ ಸ್ನಾನದ ನೀರಿಗೆ ಈ ವಸ್ತುವನ್ನು ಸೇರಿಸಿ ಸ್ನಾನವನ್ನು ಮಾಡಿ. ಹಾಗೆ ಒಂದಷ್ಟು ನಿಯಮಾವಳಿಗಳನ್ನು ತಪ್ಪದೆ ಅನುಸರಿಸಿ ಸ್ನೇಹಿತರೆ. ಅಮಾವಾಸ್ಯೆ ಅಂದ ತಕ್ಷಣವೇ ಸಾಕಷ್ಟು ಜನರು ಭಯಭೀತರಾಗ್ತಾರೆ. ಒಂದಷ್ಟು ಜನರು ಒಂದಷ್ಟು ನಿಯಮವನ್ನು ಕೂಡ ಅನುಸರಿಸ್ತಾರೆ, ಇನ್ನು ಕೆಲವರು ಒಂದಷ್ಟು ನಿಯಮಗಳನ್ನು ಅನುಸರಿಸೋದಿಲ್ಲ. ಅಂದರೆ ಮನೆಯನ್ನು ಶುಭ್ರವಾಗಿ ಇಟ್ಕೊಳ್ಳೋದಾಗಲಿ, ಸ್ನಾನ ಮಾಡುವಂಥದ್ದಾಗಲಿ, ಬಾಗಿಲಿಗೆ ಅರಿಶಿನ ಕುಂಕುಮ ರಂಗೋಲಿ ನೀಡುವಂಥದ್ದಾಗಲಿ, ಇದು ಯಾವುದನ್ನು ಮಾಡಲ್ಲ. ಆದರೆ ಅಮಾವಾಸ್ಯೆ ದಿನ ಲಕ್ಷ್ಮೀ ದೇವಿಯ ಸಂಚಾರವಿರುತ್ತೆ. ಮಹಾಲಕ್ಷ್ಮಿಗೆ ಅಮಾವಾಸ್ಯೆ ಅಂದರೆ ಅತ್ಯಂತ ಪ್ರೀತಿಕರ. ಇಲ್ಲಿ ದೈವ ಶಕ್ತಿಗಳ ಸಂಚಾರವೂ ಇರುತ್ತೆ, ಅದೇ ರೀತಿಯಲ್ಲಿ ದುಷ್ಟಶಕ್ತಿಗಳ ಸಂಚಾರವೂ ಕೂಡ ಇರುತ್ತೆ. ನೀವು ಮನೆಯನ್ನು ಶುಭ್ರವಾಗಿಟ್ಕೊಂಡೆ ಸ್ನಾನಾದಿಗಳನ್ನು ಮುಗಿಸ್ದೇ ಇದ್ದು ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ನೀವು ಮಾಡಲಿಲ್ಲ ಅಂದರೆ ದುಷ್ಟಶಕ್ತಿಗಳು ನಿಮ್ಮ ಮನೆಗೆ ಸುಲಭವಾಗಿ ಆವಾಹನೆ ಆಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ದೈವಶಕ್ತಿಯನ್ನು ತಂದ್ಕೊಳ್ಬೇಕು, ಅದರಲ್ಲೂ ಮುಖ್ಯವಾಗಿ ಲಕ್ಷ್ಮೀ ದೇವಿಯನ್ನು ನಿಮ್ಮ ಮನೆಗೆ ಆವಾಹನೆ ಮಾಡ್ಕೊಳ್ಬೇಕು ಅಂತಂದರೆ ಮನೆಯನ್ನು ಶುಭ್ರವಾಗಿಟ್ಕೊಳ್ಳಿ ಸ್ನೇಹಿತರೆ. ಮನೆಯನ್ನು ಶುಭ್ರವಾಗಿ ಇಟ್ಕೊಂಡ್ರೆ ಮನಸ್ಸು ಕೂಡ ಶುಭ್ರವಾಗಿರುತ್ತೆ. ಮನೆ ಮನಸ್ಸು ಎರಡೂ ಶುಭ್ರವಾಗಿತ್ತು ಅಂತಂದರೆ ನಿಮ್ಮ ಮನೆ ಏಳಿಗೆ ಪದದತ್ತ ಸಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೆಲವನ್ನು ಒರೆಸ್ಕೊಳ್ಳುವಂಥ ಸಂದರ್ಭದಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡು, ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡು ನೆಲವನ್ನು ಒರೆಸ್ಕೊಳ್ಳಿ. ಅಂಗಳಕ್ಕೆಲ್ಲ ಚೆನ್ನಾಗಿ ನೀರನ್ನು ಹಾಕಿ ಶುಭ್ರ ಮಾಡಿಕೊಂಡು ಹೊಸ್ತಿಲನ್ನೆಲ್ಲ ಚೆನ್ನಾಗಿ ತೊಳೆದುಕೊಳ್ಳಿ. ಮುಖ್ಯ ದ್ವಾರವನ್ನು ಈ ದಿನ ಶುಭ್ರವಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ಮುಖ್ಯ ದ್ವಾರವನ್ನು ಚೆನ್ನಾಗಿ ಒಂದು ಬಟ್ಟೆಯಲ್ಲಿ ನೀರಲ್ಲಿ ಒರೆಸ್ಕೊಂಡು ಮುಖ್ಯ ದ್ವಾರಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಗೆ ಸ್ವಲ್ಪ ಸುಗಂಧ ದ್ರವ್ಯವನ್ನು ಸೇರಿಸ್ಕೊಂಡು ಅದನ್ನು ಕಲಿಸ್ಕೊಂಡು ಸ್ವಸ್ತಿಕ್ ಓಂ ಚಿತ್ರಗಳನ್ನು ನೀವು ಬರೆಯೋದ್ರಿಂದ ಮತ್ತು ತ್ರಿಶೂಲ ಚಿತ್ರವನ್ನು ಕೂಡ ಈ ದಿನ ಬರೆಯೋದ್ರಿಂದ ಮನೆಗೆ ಆರ್ಥಿಕ ಸಂಕಷ್ಟಗಳಿದ್ರೆ ನಿವಾರಣೆ ಆಗುತ್ತೆ, ಲಕ್ಷ್ಮಿಯ ಒಂದು ಅನುಗ್ರಹವಾಗುತ್ತೆ, ದೇವಾನು ದೇವತೆಗಳು ನಿಮ್ಮ ಮನೆಗೆ ಆಗಮಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ನಿಯಮಗಳನ್ನ ಅನುಸರಿಸಬೇಕು. ಅದೇ ರೀತಿಯಲ್ಲಿ ಸ್ನೇಹಿತರೆ, ಈ ದಿನ ಕೆಲವೊಂದಷ್ಟು ಸಣ್ಣ ಪುಟ್ಟ ನಿಯಮಗಳನ್ನು ನಾವು ತಪ್ಪದೆ ಅನುಸರಿಸಬೇಕಾಗುತ್ತೆ. ಅಮಾವಾಸ್ಯೆ ದಿನ ನಾವು ಯಾವುದೇ ರೀತಿ ಹೊಸ ಪದಾರ್ಥಗಳನ್ನು, ಒಂದು ಒಡವೆಗಳನ್ನು ಖರೀದಿ ಮಾಡೋದು, ಗಾಡಿಯನ್ನು ಖರೀದಿ ಮಾಡುವಂಥದ್ದು, ಹೊಸ ಬಟ್ಟೆಗಳನ್ನು ಧರಿಸುವಂಥದ್ದು, ಹೊಸ ಬಟ್ಟೆಯನ್ನು ಕೊಂಡುಕೊಳ್ಳುವಂಥದ್ದು, ಇದು ಯಾವುದನ್ನು ಕೂಡ ಮಾಡಬಾರ್ದು. ಇದು ಯಾವುದು ಕೂಡ ನಿಮಗೆ ಶುಭವನ್ನು ತಂದು ಕೊಡೋದಿಲ್ಲ, ಹಣವ್ಯಯವನ್ನು ಮಾಡುತ್ತೆ. ಹಾಗೆ ಬೇರೆಯವರಿಗೆ ಹಣವನ್ನು ನೀಡುವಂಥದ್ದು, ದಾನವಾಗಿ ನೀಡುವುದಾಗಿರಲಿ, ದಾನವಾಗಿ ನೀಡಿದ್ರೆ ಒಳಿತು, ಆದರೆ ಸಾಲವಾಗಿ ನೀಡುವಂಥದ್ದು, ಬೇರೆಯವರಿಂದ ಸಾಲವನ್ನು ಪಡೆದುಕೊಳ್ಳೋದು ಕೂಡ ಅದು ನಿಮಗೆ ಶ್ರೇಯಸ್ಸನ್ನು ತಂದು ಕೊಡೋದಿಲ್ಲ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಮಾಂಸಾಹಾರವನ್ನು ನಿಷಿದ್ಧ ಮಾಡ್ಕೊಳ್ಳಿ. ಮಾಂಸಾಹಾರ ಯಾವುದೇ ಕಾರಣಕ್ಕೂ ಮೊಟ್ಟೆ ಆಗಲಿ, ಚಿಕನ್, ಮೀನು ಯಾವುದನ್ನು ಕೂಡ ಸೇವನೆ ಮಾಡಬೇಡಿ ಸ್ನೇಹಿತರೆ. ಪ್ರತ್ಯೇಕವಾಗಿ ಒಂದಷ್ಟು ಆಹಾರ ಪದಾರ್ಥಗಳನ್ನು ನಾವು ತಿನ್ನೋ ಹಾಗಿಲ್ಲ ಸ್ನೇಹಿತರೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಉಗುರು ಕಟ್ ಮಾಡ್ಕೊಳ್ಳುವಂಥದ್ದು, ಶೇವಿಂಗ್ ಮಾಡುವಂಥದ್ದು, ಕಟಿಂಗ್ ಮಾಡುವಂಥದ್ದು, ದೂರ ಪ್ರಯಾಣ ಮಾಡುವಂಥದ್ದು, ಹಾಗೆ ಈ ರೀತಿ ನಾವು ಮಾಡುವಂಥದ್ದು ಯಾವುದನ್ನು ಕೂಡ ಶುಭವಲ್ಲ, ನಮಗೆ ಕಷ್ಟಗಳನ್ನು ತಂದು ಕೊಡುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಸಾಧ್ಯವಾದಷ್ಟು ಮನೆಗೆ ದೃಷ್ಟಿಯನ್ನು ತೆಗೆದುಕೊಳ್ಳುವಂಥದ್ದು, ಮನೆಯ ಮುಂಭಾಗದಲ್ಲಿ ಕುಂಬಳಕಾಯಿಯನ್ನು ಕಟ್ಟುವಂಥದ್ದು, ನಿಂಬೆಹಣ್ಣನ್ನು ಕಟ್ಟುವಂಥದ್ದು, ಹಾಗೆಯೇ ಮನೆ ಮಂದಿಗೆಲ್ಲ ಸ್ವಲ್ಪ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ದೇವರನ್ನ ಪ್ರತ್ಯೇಕವಾಗಿ ಪೂಜೆ ಮಾಡುವಂಥದ್ದು, ಇದೆಲ್ಲ ಕಾರ್ಯಗಳನ್ನು ಈ ದಿನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಸ್ನೇಹಿತರೆ, ಈ ದಿನ ಸ್ನಾನ ಮಾಡುವುದು ಪ್ರತ್ಯೇಕವಾಗಿ ನೀವು ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕು. ನಾನು ತಿಳಿಸ್ಕೊಡುವಂಥ ಈ ವಸ್ತುಗಳನ್ನ, ಈ ಪದಾರ್ಥಗಳನ್ನ ಸೇರಿಸಿ ಸ್ನಾನವನ್ನು ಮುಗಿಸ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹ ಬರುತ್ತೆ. ಮುಂಬರುವಂಥ ದಿನಗಳಲ್ಲಿ ಎಲ್ಲವೂ ಕೂಡ ಶುಭ ಜರುಗುತ್ತೆ. ಒಂದು ಮನಸ್ಸಿನಲ್ಲಿರುವಂತಹ ಗೊಂದಲಗಳು, ಮಾನಸಿಕ ಒಂದು ಸ್ಥೀಮಿತ ಏನಿರುತ್ತೆ ನೋಡಿ, ಅದೆಲ್ಲವೂ ಸರಿಚಿತ್ತಕ್ಕೆ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಮನಸ್ಸಿಗೆ ನೆಮ್ಮದಿಯನ್ನ ತಂದುಕೊಡುತ್ತೆ. ಹಾಗೆ ದೈಹಿಕವಾಗಿ ಒಂದು ರೀತಿ ಹೊಸ ಚೈತನ್ಯ ನಿಮಗೆ ಉಂಟಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಮನುಷ್ಯನಿಗೆ ಸ್ನಾನ ಅನ್ನೋದು ಬಹಳ ಮುಖ್ಯ. ನಮ್ಮ ಆರೋಗ್ಯದ ದೃಷ್ಟಿಯಿಂದ, ದೇಹದ ಸ್ವಚ್ಛತೆಯ ದೃಷ್ಟಿಯಿಂದನೂ ಕೂಡ ಪ್ರತಿನಿತ್ಯ ನಾವು ಸ್ನಾನ ಮಾಡ್ತೀವಿ. ಆದರೆ ಪ್ರತಿನಿತ್ಯ ಸ್ನಾನಕ್ಕೂ ಈ ದಿನ ಮಾಡ್ಕೊಳ್ಳುವಂಥ ಸ್ನಾನಕ್ಕೂ ಬಹಳ ಒಂದು ವ್ಯತ್ಯಾಸ ಇರುತ್ತೆ ಸ್ನೇಹಿತರೆ. ಈ ದಿನ ಸಾಧ್ಯವಾದರೆ ನೀವು ಸಮುದ್ರ ಸ್ನಾನವನ್ನ ಮಾಡುವುದು ಒಳಿತು ಅಂತಾನೆ ಹೇಳಲಾಗುತ್ತೆ. ನಿಮ್ಮಲ್ಲಿ ನದಿ, ಸಮುದ್ರ ಎಲ್ಲಾದ್ರೂ ಹತ್ರದಲ್ಲಿ ಇತ್ತು, ಹೋಗುವಂತ ಅವಕಾಶ ಇತ್ತು ಅಂದ್ರೆ ಈ ದಿನ ಹೋಗಿ ಸೂರ್ಯೋದಯಕ್ಕೂ ಮುನ್ನ ಕೂಡ ಸ್ನಾನ ಮಾಡ್ಬೋದು, ಸೂರ್ಯೋದಯ ನಂತರ ಕೂಡ ನೀವು ಸ್ನಾನವನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿ ಮಾಡಿದ್ರಿ ಅಂದ್ರೆ ಖಂಡಿತವಾಗಿ ನಿಮಗಿರುವಂತ ಪಾಪಕರ್ಮಗಳು ಶಾಪನಾಶವಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ಈ ಪ್ರಕಾರದಲ್ಲಿ ಸ್ನಾನವನ್ನ ನೀವು ಮುಗಿಸ್ಕೊಳ್ಬೋದು. ನೀವೆಲ್ಲೂ ಹೋಗೋದಿಕ್ಕೆ ಅವಕಾಶ ಇಲ್ಲ ಅಂದ್ರೆ ಮನೆಯಲ್ಲೇ ಪ್ರತ್ಯೇಕ ಸ್ನಾನವನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಸ್ನಾನ ಮಾಡುವಂತಹ ಒಂದು ನೀರು, ಬಕೆಟ್ ನೀರು ಏನಿರುತ್ತೆ ನೋಡಿ ಸ್ನೇಹಿತರೆ, ಅದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸಿ ಸ್ನಾನವನ್ನ ಮಾಡಿ. ಕಲ್ಲುಪ್ಪು ಸರ್ವಶ್ರೇಷ್ಠವಾದಂಥದ್ದು, ದೋಷಗಳನ್ನ ನಿವಾರಣೆ ಮಾಡುತ್ತೆ, ದೃಷ್ಟಿದೋಷವನ್ನ ನಿವಾರಣೆ ಮಾಡುತ್ತೆ. ಯಾರೇ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಕೆಟ್ಟ ದೃಷ್ಟಿಯನ್ನ ಬೀರಿದ್ರೆ ಆ ದೃಷ್ಟಿ, ಕಣ್ದೃಷ್ಟಿ, ನರದೃಷ್ಟಿ ಎಲ್ಲ ನಿವಾರಣೆಯಾಗಿ ನಿಮಗೆ ಒಂದು ಚೈತನ್ಯವನ್ನ ತಂದುಕೊಡುತ್ತೆ, ಅದೃಷ್ಟವನ್ನ ತಂದುಕೊಡುತ್ತೆ. ಅಥವಾ ನೀವು ಕಲ್ಲುಪ್ಪನ್ನ ಸೇರಿಸ್ಕೊಳ್ಬೋದು, ಅಥವಾ ನೀವು ಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ಕೂಡ ಸ್ನಾನವನ್ನ ಮಾಡ್ಕೊಳ್ಬೋದು. ಬೇವಿನ ಸೊಪ್ಪು ಅಮ್ಮನವರಿಗೆ ಪ್ರಿಯಕರವಾದಂಥದ್ದು. ನಿಮ್ಗಿರುವಂತಹ ಆರೋಗ್ಯ ಸಮಸ್ಯೆ, ಚರ್ಮ ಸಮಸ್ಯೆಗಳು, ಯಾವುದೇ ದೋಷಗಳು, ದೃಷ್ಟಿದೋಷಗಳು, ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ನಿಮ್ಮ ದೇಹದಲ್ಲಿ ಅಡಗಿದ್ರು ಕೂಡ ಅದೆಲ್ಲವೂ ಕೂಡ ನಿವಾರಣೆಯಾಗಿ, ದಾರಿದ್ರ್ಯ ನಿವಾರಣೆಯಾಗಿ ನಿಮಗೆ ಅದೃಷ್ಟವನ್ನ ತಂದುಕೊಡುತ್ತೆ ಸ್ನೇಹಿತರೆ. ಇನ್ನು ಮೂರನೇ ಪದಾರ್ಥ ಅಂತಂದ್ರೆ ಸ್ನೇಹಿತರೆ, ಈ ಒಂದು ಕರ್ಪೂರದ ಪುಡಿ. ಕರ್ಪೂರ ಏನಿರುತ್ತೆ ನೋಡಿ, ಕರ್ಪೂರದ ಪುಡಿ. ಈ ಮೂರಲ್ಲಿ ಯಾವ ವಸ್ತುವನ್ನಾದ್ರೂ ಸೇರಿಸಿ ನೀವು ಸ್ನಾನ ಮಾಡ್ಬೋದು, ಅಥವಾ ನೀವು ಮೂರು ವಸ್ತುವನ್ನ ಸೇರಿಸಿ ಸ್ನಾನ ಮಾಡ್ಬೋದು. ಕರ್ಪೂರ ಅನ್ನೋದು ದೈವಾನುಭೂತಿಯಾದಂಥದ್ದು, ದೇವರಿಗೆ ಮೀಸಲಾದಂಥದ್ದು. ದೇವರ ಕೃಪೆಗೆ ಪಾತ್ರರಾಗಬೇಕು, ದೇವರ ಒಂದು ಅದೃಷ್ಟವನ್ನು ನೀವು ದೇವರಿಂದ ಅದೃಷ್ಟವನ್ನು ಪಡ್ಕೊಳ್ಬೇಕು, ದೇವರ ದೃಷ್ಟಿ ನಿಮ್ಮ ಮೇಲೆ ಬೀಳಬೇಕು ಅಂತಂದರೆ ಈ ಕರ್ಪೂರದ ಪುಡಿಯನ್ನು ಕೂಡ ನೀವು ಸ್ನಾನದ ನೀರಿನಲ್ಲಿ ಹಾಕ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಮೂರು ಪದಾರ್ಥಗಳನ್ನು ಒಟ್ಟಿಗೆ ಸೇರಿಸಿ ಸ್ನಾನ ಮಾಡ್ಬೋದು, ಅಥವಾ ಮೂರಲ್ಲಿ ನಿಮಗೆ ಯಾವುದು ಸಿಗುತ್ತೆ, ಅನುಕೂಲ ಯಾವುದಿದೆ ಅದನ್ನು ಸೇರಿಸಿ ನೀವು ಸ್ನಾನವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿ ಸ್ನಾನವನ್ನು ಮಾಡಿಕೊಂಡು ಸ್ನೇಹಿತರೆ, ಸ್ವಚ್ಛವಾಗಿರುವಂತಹ ಒಂದು ಶುಭ್ರವಾದ ಬಟ್ಟೆಯನ್ನು ಧರಿಸಿ. ಕಪ್ಪು ಬಟ್ಟೆಯನ್ನು ಯಾವ ಕಾರಣಕ್ಕೂ ಧರಿಸಬೇಡಿ. ಹಳದಿ ಬಣ್ಣದ್ದು, ಹಸಿರು ಬಣ್ಣದ್ದು, ಕೆಂಪು ಬಣ್ಣದ್ದು ಅಥವಾ ಯಾವುದೇ ಒಂದು ಬಣ್ಣ, ಬೂದು ಬಣ್ಣ, ಕಪ್ಪು ಬಣ್ಣ ಧರಿಸೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ಅಮಾವಾಸ್ಯೆ ದಿನ ಈ ಬಣ್ಣದ ಬಟ್ಟೆಗಳು ಒಳಿತಲ್ಲ. ಹಾಗೆ ಸ್ನೇಹಿತರೆ, ಈ ದಿನ ಪ್ರತ್ಯೇಕವಾಗಿ ಅಮ್ಮನವರಿಗೆ ಪೂಜಿಸಿ, ಲಕ್ಷ್ಮೀ ದೇವಿಗೆ ಪೂಜಿಸಿ, ಗಣಪತಿಗೆ ಪೂಜಿಸೋದು ಒಳ್ಳೆಯದಾಗುತ್ತೆ. ಶಿವನನ್ನು ಆರಾಧಿಸುವಂಥದ್ದು ಒಳ್ಳೆಯದಾಗುತ್ತೆ. ಶಿವನಿಗೆ ಸಾಧ್ಯವಾದರೆ ನೀವು ಅಭಿಷೇಕವನ್ನು ಮಾಡಿಸ್ಬೋದು. ಹಾಗೆ ಗಣಪತಿಗೆ ಪ್ರತ್ಯೇಕವಾಗಿ ನೀವು ಈ ದಿನ ಒಂದು ಎಕ್ಕದ ಹೂವು ಆಗಿರ್ಬೋದು, ಅಥವಾ ನೀವು ಗರಿಕೆಯಿಂದ ಕೂಡ ಗಣಪತಿಯನ್ನು ಅರ್ಚಿಸ್ಬೋದು. ಹಾಗೆ ಮಹಾಲಕ್ಷ್ಮಿಗೆ ಕೆಂಪು ಪುಷ್ಪಗಳಿಂದ ತಾಯಿಯನ್ನು ಪೂಜಿಸಿ ತುಪ್ಪದ ದೀಪಾರಾಧನೆಯನ್ನು ಈ ದಿನ ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ನಿಮಗೇನಿರುತ್ತೆ ನಿಮ್ಮ ಕಷ್ಟಗಳು ಅದು ನಿವಾರಣೆ ಆಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಅಮ್ಮನವರಿಗೆ ಒಂದು ಬೆಲ್ಲದ ತುಂಡಾಗಿರ್ಬೋದು ಅಥವಾ ಬಾಳೆಹಣ್ಣನ್ನಾಗಲಿ ಸ್ನೇಹಿತರೆ ನೀವು ನೈವೇದ್ಯವನ್ನು ಸಮರ್ಪಿಸಿ. ಆ ತಾಯಿ ಅದನ್ನು ಸೇವನೆ ಮಾಡಿ ಸಂತೃಪ್ತಳಾಗಿ ನಿಮಗೆ ಬೇಡಿದ ವರಗಳನ್ನು ಕರುಣಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ನಾವು ಮಾಡುವಂಥ ಪೂಜೆ ನಮಗೆ ದಕ್ಕಬೇಕು ಅಂತಂದರೆ ಸರಿಯಾದ ಕ್ರಮಬದ್ಧವಾದಂಥ ಪೂಜೆಯನ್ನು ಅನುಸರಿಸುವಂಥದ್ದು, ಮನೆಯಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸುವಂಥದ್ದು, ಮನೆಯಲ್ಲಿ ಸುಖ ಶಾಂತಿ ಇರಬೇಕು ಅಂದರೆ ಶಾಂತ ರೀತಿಯಲ್ಲಿ ಆ ತಾಯಿಯನ್ನು ಪೂಜಿಸಿ ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡಿ. ಹಾಗೆ ಈ ದಿನ ಸಾಯಂಕಾಲ ಮನೆಯ ಮುಖ್ಯ ದ್ವಾರದ ಅಕ್ಕಪಕ್ಕ ದೀಪಾರಾಧನೆಯನ್ನು ಮಾಡಿ ಸ್ನೇಹಿತರೆ. ಖಂಡಿತವಾಗಿ ಎಲ್ಲವೂ ಒಳಿತನ್ನು ನೋಡ್ತೀರಾ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್.